ಸ್ನೇಹಿತರೆ, ಯಾರಾದರೂ ಬೈಬ್ಯಾಕ್ ಬ್ಯುಸಿನೆಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ ಹಾಗಂದ್ರೆ ಈ ಅಗರಬತ್ತಿ ಬೈಬ್ಯಾಕ್ ಬ್ಯುಸಿನೆಸ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವ್ರ ಹೆಸರು ಬಂದು ಕಿರಣ್ ಕುಮಾರ್ ಅಂತ. ಇವ್ರ ಹತ್ರ ಅಗರಬತ್ತಿ ಮಿಷಿನ್ಸ್ ಕೂಡ ಸಿಗ್ತದೆ ಮತ್ತು paper plate machine making machines ಕೂಡ ಸಿಗ್ತದೆ. ಕರ್ಪೂರ ಮತ್ತು ರಾಗಿ ಫ್ಲೋರ್ ಮಿಷಿನು, ಮಸಾಲ ಪೌಡರ್ ಮಿಷಿನು ಮತ್ತು ಈ ಥರ ಎಲ್ಲ ಮಿಷಿನ್ ಕೂಡ ಸಿಗ್ತದೆ ಸ್ನೇಹಿತರೆ. ಮತ್ತು ಇವ್ರದ್ದು ಬೈಬ್ಯಾಕ್ ಆಪ್ಷನ್ ಇರೋದು ಅಗರಬತ್ತಿಲಿದೆ ಸ್ನೇಹಿತರೆ. ಯಾರಾದರೂ ಇಂಟ್ರೆಸ್ಟೆಡ್ ಇರೋರು ಬೈಬ್ಯಾಕ್ ಬ್ಯುಸಿನೆಸ್ ನೋಡಬೇಕು ಅಂದರೆ ಈ ಬಿಸ್ನೆಸ್ ಮಾಡ್ಬೋದು ಸ್ನೇಹಿತರೆ. ಕಿರಣ್ ಕುಮಾರ್ ಅಂತ ಅವ್ರ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾಯಿದೆ. ಆ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊಂಡು ನೀವು ಕೂಡ ಈ ಬಿಸ್ನೆಸ್ ಮಾಡ್ಬೋದು. ರಾ ಮೆಟೀರಿಯಲ್ಸು ಮತ್ತು ಮಿಷಿನ್ಸ್ ಎಲ್ಲ ಇವರೇ ಕೊಡ್ತಾರೆ ಸ್ನೇಹಿತರೆ. ಬೈಬ್ಯಾಕ್ ಕೂಡ ಆಪ್ಷನ್ ಇದೆ. ಮಿಷಿನ್ಸ್ ಪ್ರೈಸ್ ಏನು, ಯಾವ ಥರ ಬಿಸ್ನೆಸ್ ಮಾಡ್ಬೋದು ಎಲ್ಲ ಮಾಹಿತಿಯನ್ನು ಕಿರಣ್ ಕುಮಾರ್ ಅನ್ನೋ ನಂಬರ್ಗೆ ಕಾಲ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ ಸ್ನೇಹಿತರೆ. ಯಾರಾದರೂ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಬೈಬ್ಯಾಕ್ ಬಿಸ್ನೆಸ್ ಮಾಡಬೇಕಂದ್ರೆ ಇಲ್ಲಿರೋ ನಂಬರ್ಗೆ ಕಾಲ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡು ಮಾಡಿ ಫ್ರೆಂಡ್ಸ್. Thank you.